ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಅದಕ್ಕ ಸರಜೋಡಿ ಕಲಾವಂತರು ಎಲ್ಲೆಲ್ಲಿ ಮಾತಾಡೋರು ಏನೇನು ಮಾತಾಡೋರು ಅನ್ನುವಂಥದ್ದು ಎಲ್ಲರೂ ದಯದವ್ರು ಕೇಳಿರಿ.
ಸಲ್ಲಿಸುತ್ತ ಹಾ ಹಾ ಕೇಳೇರಿ. ಮತ್ತೆ ಯೂಟ್ಯೂಬ್ದಾಗೂ ಐತಿ.
ಹೌದಿಲ್ಲ?
ಹೌದಾ?
ಅದಕ್ಕೆ ಇವತ್ತಿನ ದಿವಸ ನಾವೇನ್ ಹೇಳಿದಪ್ಪ ಅಂತಂದ್ರ, ಏನೋ ಮಾತಾ ಮಾತಿಗೆ ನಮ್ಮ ಹೆಣ್ಮಕ್ಳೊಳಗೆ ಚರ್ಚೆ ನಡೆಯಕ್ಕಾಗಲೇ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಈಗ ಸದ್ಯ ನೀವು ಗಂಡಸರಲ್ಲಿ ಹಾಕೊಂಡು ಇವತ್ತಿನ ದಿವಸ ದಿಮ್ಮು ಬಡಿಯಾಕತ್ತೀರಿ, ತಾಳ ಬಡಿಯಾಕತ್ತೀರಿ, ಹಿಂದೆ ಹಾಡಾಕತ್ತೀರಿ, ಮುಂದೆ ಹಾಡಾಕತ್ತೀರಿ.
ಏನು ಹೇಳಿದೀವ? ಆಗಲೇ ಏನಾಗ್ಯದ? ಹೌದು.
ಸರಜೋಡಿ ಕಲಾವಂತರ ಗಂಡ ಹಾಡಕ್ ಬಂದಾರ ಅಂದ್ರ ಚೂಡಿದಾರ ಹಾಕೊಂಡು ಅವರು ಕೂಡ ದಿಮ್ಮ ಡಗ್ಗ ತಾಳ ಹಿಂದ ಮುಂದ ನಾಯಕರ ಪುರಾಣಕಾರರ ಪುಸ್ತಕಕಾರರ ಅದಾರು.
ನಾ ಏನ್ ನಂದೇನ್ ತಕರಾರು ಇಲ್ಲ, ಗಟ್ಲಾ ಮಾಡಬ್ಯಾರ.
ಹಾ
ನಾ ಏನ್ ಕೇಳೀನಿ, ನಾವೆಲ್ಲಾರು ಹೆಣ್ಮಕ್ಳು ಬಂದದು ಒಂದೇ ತರ ಡ್ರೆಸ್ ಹಾಕೊಂಡ್ ಬಂದದು.
ಹಾ ಹಾ
ಅವರು ಗಂಡಸರು ಬಂದಾರ, ಅವ್ರಟ್ಟ ಮುಂದೆ ಹಡವ್ರ ಯಾಕೆ ಚೂಡಿದಾರ ಹಾಕ್ಯಾರ, ಇವ್ರು ಗಂಡಸರು ಯಾಕೆ? ಅವ್ ನೋಡ ಅಲ್ಲ, ನನ್ನ ಗಂಡ ಅದಿಲ್ಲ, ಅದ್ ನನ್ನ ಗಂಡ ನೀನಿಗಿದ್ದು ಹೋಳಾಗೈತಿ, ಹಿಂದೆ ಬೇರೆ ಬಂದೈತಿ ಪಪ್ಪಾಕ ತಿಳಿದ.
ಹ್ಮ್ ಹಾ
ನೀನ್ ಹೆಚ್ಚು ಗೊತ್ತು ಇನ್ನ ಬೇರೆ ಐತಿಗಪ್ಪ, ಸಮಾಧಾನ ತಗೋತ ನಿನ್ನ.
ಸಮ ಅದಕ್ಕಿರ್ಲಿ.
ಪಪ್ಪಾಕ ತಿಳಿದು ಬಂದಿರ್ಕಿಲ್ಲ ನನ್ನ ಗಂಡ, ಇವತ್ತು ಬಂದೈತಿ, ನಿನ್ ರಾತ್ರಿ ಇದ್ದಿರ್ಕಿಲ್ಲ.
ಹಾ
ಅದೇನೋ ಹಣೆ ನೀ ಬಡ್ಕ ಇನ್ನ ಬಡ್ಕೋತಿ ಅಲ್ಲ, ಅದು ಬೇರೆ ಮಾತಾಡ್ತೀನಿ, ಇನ್ನ ಬಡ್ಕೋದು ಬೇರೆ ಐತಿ.
ಹಾ ಅದಕ್ಕಿರ್ಲಿ. ಈಗ ಚಾಲೂ ಆಗೈತಿನ, ಹೌದಿಲ್ಲ?
ಇನ್ನು ಈಗ ಚಾಲು ಆಗೈತಿ. ಹಾ ಹಾ
ಅದಕ್ಕ ನಾ ಏನ್ ಏನ್ ಗೊತ್ತೈತೇನ, ಒಟ್ಟ ಇವತ್ತಿನ ದಿವಸ ನಾ ಗಂಡಸರಲ್ಲಿ ಹಾಕೊಂಡು ಹಾಡ್ಬೇಕಾದ್ರೆ ಹೆಣ್ಮಗಳ ನಂಬದ ಕಾರಣ ಐತಿ.
ಹಾ ಹಾ ಕಾರಣ ಐತಿ.
ಪುರಾಣದಾಗ ಏನಪ್ಪಾ ಅಂತಂದ್ರ, ರಾಧಾದೇವಿ ಮಲ್ಕೊಂಡಿರ್ತಕ್ಕಂತ ಟೈಮದೊಳಗ ನಮ್ಮ ಹೆಣ್ಣು ಮಗಳು ಏನ್ ಮಾಡ್ಯಾಳಪ್ಪ ಅಂತಂದ್ರ, ಹೆಣ್ಣು ಮಕ್ಳು ಏನ್ ಮಾಡ್ಯಾರಪ್ಪ ಅಂತಂದ್ರ,
ಹಾ ಹಾ ಏನೈತಿ? ಏನ್ ಮಾಡ್ಯಾರ?
ಆ ದಿಮ್ಮ ಬಾರ್ಸಾಳು, ಮೃದಂಗ ಬಾರ್ಸಾಳು, ತಾಳ ಬಾರ್ಸಾರು, ಹಿಂದ್ ಹಾಡ್ಯಾರು, ಮುಂದ್ ಹಾಡ್ಯಾರು, ನಾಯಕರಾಗ್ಯಾರ.
ಹೌದಾ? ತಾಳ ಬರ್ಸ್ಯಾರು, ಹಿಂದ ಹಾಡ್ಯಾರು, ಮತ್ತು ನಾವಾಗ ನಮ್ಮವ್ರ ಮಾಸ್ತರ್ ಆಗ್ಯಾರ.
ಹೌದಿಲ್ಲ?
ಹೌದಾ?
ನಮ್ಮ ಹೆಣ್ಮಕ್ಳ ಇದನ್ನೆಲ್ಲ ಮಾಡುವಂತ ಸಂದರ್ಭದಾಗ ದಿಮ್ ಬಾರ್ಸೋತ್ನ್ಯಾಗ, ತಾಳ ಬಾರ್ಸೋತ್ನ್ಯಾಗ, ಹಿಂದ್ ಹಾಡೋತ್ನ್ಯಾಗ, ಮುಂದ್ ಹಾಡೋತ್ನ್ಯಾಗ ಏನಪ್ಪಾ ಅಂತಂದ್ರ
ನಮ್ಮವ್ರು ನಮಗ ಮಾಯಕ ಮಾಯಕರ
ಪುರುಷರ ವೇಷವನ್ನ ಹಾಕೊಂಡು ಹಾಡ್ಯಾರ.
ಹಾಡ್ಯಾರ.
ಅಂದ್ರ ಇವತ್ತಿನ ದಿವಸ ಹೆಣ್ಮಕ್ಳ ಕರೆ ಗಂಡಸರ ಅರಿವಿ ಹಾಕೊಂಡು ಹಾಡ್ಯಾರು.
ಹೌದಾ?
ಅದಕ್ಕೆ ನಾವು ಕೂಡ ಇವತ್ತಿನ ದಿವಸ ಪುರುಷರ ವೇಷ ಧಾರಣೆ ಮಾಡ್ಕೊಂಡು ದಿಮ್ಮು ಬಡಿಯಾಕತ್ತೀವು, ಡಗ್ಗ ಬಡಿಯಾಕತ್ತೀವು, ತಾಳ ಬಡಿಯಾಕತ್ತೀವು, ಹಿಮ್ಮೆ ಹಾಡಾಕತ್ತೀವು, ಮುಮ್ಮೆ ಹಾಡಾಕತ್ತೀವು.
ಬರ್ರಿ.
ಮತ್ತ ಅದ ಪ್ರಕಾರ ನೀವು ಏನಪ್ಪಾ ಅಂತಂದ್ರ ಹೆಣ್ಮಕ್ಳ ಡ್ರೆಸ್ ಹಾಕೊಂಡ್ ಬಂದ್ ನೀವು ಹಾಡಾಕತ್ತೀರಿ,
ಭೂಮಿ ಮೇಲೆ ದಿಮ್ಮ ಕಟ್ಟೇರಿ, ಟೇಬಲ್ ಮೇಲೆ ಇಟ್ಟೇರಿ.
ಹೌದಿಲ್ಲ?
ಒಬ್ಬ ನೋಡ್ರಿ ರಾಣಿ ಮುಸುಕ ಹಾಕಿದಂಗ ಹಾಕೊಂಡ್ ಕೂತಾನ.
ಹಾ
ಇಂಥವ್ರು ನಿಮ್ಮವ್ರು ಯಾರು ಹಾಡ್ಯಾರೋ, ಏನ್ ನೀವು ರೊಕ್ಕಕ್ಕಾಗಿ ಮಾಡತ್ತಾರೋ, ಏನ್ ನಿಮ್ಮ ಸೋಕಿಗಾಗಿ ಮಾಡ್ತೀರೋ?
ಹಂಗಲ್ಲ, ಹೌದಿಲ್ಲ?
ಬೇಕಲ್ಲ?
ಒಟ್ಟ ಇವತ್ತಿನ ದಿವಸ ನೀವು ದಿಮ್ ಬಡಿಯಾಕತ್ತೀರಿ, ಡಗ್ಗ ಬಡಿಯಾಕತ್ತೀರಿ, ತಾಳ ಬಡಿಯಾಕತ್ತೀರಿ, ಹಿಮ್ಮೆ ಹಾಡಾಕತ್ತೀರಿ, ಮುಂದ್ ಹಾಡಾಕತ್ತೀರಿ, ಹಿಂದ್ ಹಾಡಾಕತ್ತೀರಿ.
ಹೌದಾ?
ನಿಮ್ ಯಾವ ಗಂಡ ಮಕ್ಕಳ ಹೆಣ್ಮಕ್ಳ ಡ್ರೆಸ್ ಹಾಕೊಂಡು ಹಾಡ್ಯಾರ ಅಂತ ನಾ ಕೇಳಿದ್ನಿ.
ಕೇಳಿದ್ವಿ.
ಅವ್ರು ನನಗೇನು ಕೇಳ್ರಿ ಗೊತ್ತೇನ?
ಏನ್ ಕೇಳ್ಯಾರ?
ಹಾಡಿನೊಳಗ ಬಾಳ ನಮನಿ ಹಾಡದಾವು, ಡೊಳ್ಳಿನ ಹಾಡದಾವು, ಗಿಗಿ ಪದ ಹಾಡದಾವು, ಚೌಡಿಕಿ ಅದಾವು, ಜಾನಪದ ಅದಾವು, ಭಾವಗೀತೆ ಅದಾವು, ದುಃಖದ ಹಾಡದಾವು, ಹಿಂಗ ಹಾಡದಾವು.
ಚೌಡಿಕದ ನೋಡ ನಂದು ಏನ್. ಹೌದಾ?
ಮತ್ತ ನಿಮ್ಮವು ಯಾವ ಹಾಡ ಹಾಡ್ಯಾಳ ಅಂತ ಕೇಳ್ತಾರ ಅವ್ರು.
ಅಂದ್ರ ನಿನ್ನ ಗಂಡಗ ಸಂಶಯ ಬಂದೈತಿ, ನನ್ನ ಗಂಡಗ ಹಂಗ ಬಂದಿಲ್ಲ. ನಿನ್ನೊಂದು ಬ್ಯಾರೆ ತರ ಇತ್ತು, ನನ್ನ ಗಂಡ ಇನ್ನೊಂದ್ ತರ ಬ್ಯಾರೆ ಬಂದೈತಿ.
ಹಾ
ನೀನ್ ಯಾವ್ದು ಉಸ್ರೋಳಿ ಇತ್ತ, ಇಂದ ಬ್ಯಾರೆ ಉಸ್ರೋಳಿ ಬಂದೈತಿ.
ಹಾ ಮತ್ತೆ ಹೆಂಗ್ ಮಾಡೋದು?
ನನ್ನ ಗಂಡನ್ನ ಕಟ್ಟಿತ್ತು, ನಿನ್ನ ಗಂಡನ್ ನೀ ಕಟ್ಟಿ.
ಮತ್ ನಾ ಅದನ್ನ ಮಾಡತ್ತೇನೆ ಈಗ, ಹೌದಿಲ್ಲ?
ಹಾ ಹಾಗಲೇ.
ಈಗ ಏನಾಗೈತಿ ಗೊತ್ತೈತೇನ?
ಏನಾಗೈತಿ?
ನಾ ಅವ್ರು ಏನ್ ಕೇಳ್ಯಾರು?
ಏನ್ ಕೇಳ್ಯಾರ?
ಇವತ್ತಿನ ದಿವಸ ನಿಮ್ಮವರ ಪುರುಷರ ವೇಷ ಹಾಕೊಂಡ್ ಹಾಡ್ಯಾರ ಅನ್ನಕತ್ತೀರಿ.
ಹೌದು.
ಯಾ ಹಾಡ ಹಾಡ್ಯಾರ ಅಂತ ಕೇಳ್ತಾರ ಅವ್ರ.
ಯಾ ಹಾಡ?
ಯಾ ಹಾಡಂದ್ರ ಇಲ್ಲಿ ದಿಮ್ ಬಾರಿಸಿ ಹಾಡ್ಬೇಕಾದ್ರೆ ಯಾ ಹಾಡ ಹಾಡ್ಬೇಕು?
ಯಾ ಹಾಡ ಹಾಡ್ಬೇಕು?
ದಿಮ್ಮ ಡಗ್ಗ ತಾಳ ಮೇಳ ಹಿಂದ ಮುಂದ ಹಾಡ್ಬೇಕಾದ್ರೆ ಯಾ ಹಾಡ ಹಾಡ್ಬೇಕ?
ಯಾವ್ದು ಹಾಡಬೇಕ?
ಈ ದಿಮ್ ಬರ್ಕೊಂಡು ಏನ ಜಾನಪದ ಹಾಡ್ತಾರಣ?
ಏನ್ ಚೌಡಿಕಿ ಹಾಡ್ತಾರಣ?
ಏ ಚೌಡಿಕೆ ಹಾಡ್ತಾರಲ್ಲ ಮತ್ತ.
ಏ ಆ ಚೌಡಿಕಿ ಬೇರೆ ಅದಾವ ಮತ್ತೇನ ಈಗ ಒಬ್ಬ ಬಡ್ದು ಹಾಡ್ತಾರಲ್ಲ ದಪ್ಪ, ಆ ಚೌಡಿಕಿ ಒಂದ್ ಬೇರೆ ಐತ್ ಮತ್ತ.
ಹಾ ಹೌದಿಲ್ಲ?
ಹಾ
ಅದಕ್ಕ ಇವತ್ತಿನ ದಿವಸ ಶಾಂಪ ಅಂತ ಕೇಳಿದ್ರ ದಿಮ್ಮ ಬಡ್ಕೋತ ಡಗ್ಗ ಬಡ್ಕೋತ ಹಿಮ್ಮ್ಯಾಳ ಆತ ಮುಮ್ಮ್ಯಾಳ ಆತ ನಾಯಕರ ಆತ
ಹಂಗ ಹಾ ಹಾ ಎಂದ ಗಾಯಕರ ಆತ
ಹಿಂಗ ಹಾಡಬೇಕಾದ್ರೆ ಏನ್ ಡೊಳ್ಳಿನ ಪದದಾಗ ಹಾಡ್ತಾರ ಜಾನಪದದಾಗ ಹಾಡ್ತಾರ ನೀನು ಹೇಳ.
ದುಡುದಿಲ್ಲಪ್ಪ.
ದಿಮ್ಮ ಬಡದ ಹಾಡ್ಬೇಕಾದ್ರೆ ಡೊಳ್ಳಿನ ಪದದ ಹಾಡ್ಬೇಕ.
ಹಾಡಬೇಕಲ್ಲ, ಜನಪದ ಹಾಡ್ತಾರಣ.
ನಮ್ಮವ್ವ ಗಂಡಸರಲ್ಲಿ ಹಾಕೋದು ದಿಮ್ಮ ಬಡ್ಕೋತ ಹಾಡ್ಯ ಅಂದ್ರೆ ಡೊಳ್ಳಿನ ಪದನ ಹಾಡ್ಯ ನೋಡು. ಮತ್ ನಿನಗೇನ್ಬೇಕು ಮತ್ತ?
ಮತ್ತೇನ್ ಬೇಕಾಗೈತನ?
ಮತ್ ಜಾನಪದ ಹೆಂಗ ಹಾಡ್ತಾರ? ದಿಮ್ಮ ಬಡ್ಕೋತ ಏನೋ ಜಾನಪದ ಹಾಡ್ತಾರನ?
ಇಲ್ಲ,
ಹಾ, ಅದಕ್ಕೆ ಮುಂದಿನ ಸಂದಿಗೆ ಬಂದು ಸರಳ ಹೇಳ್ಬೇಕು ನೀನ.
ಸರಳ ಬರ್ಬೇಕ, ರೂಟ್ ಹಿಡಿಬೇಕ.
ನೀನು ದಿಮ್ಮ ಬಡಿಯಾಕತ್ತಿದ್ದಿ, ಡಗ್ಗ ಬಡಿಯಾಕತ್ತಿದ್ದಿ, ತಾಳ ಬಡಿಯಾಕತ್ತಿದ್ದಿ, ಹಿಂದ ಹಾಡಕತ್ತಾರ, ಮುಂದೆ ಹಾಡಕತ್ತಾರ, ಪುರಾಣ ಓದಾಕತ್ತಾರ.
ಅಡೇ
ಮುಂದೆ ಹಾಡಾವ ಯಾವ ಹೆಣ್ಮಕ್ಳು ಡ್ರೆಸ್ ಹಾಕೊಂಡು ಹಾಡ ಹಾಡ ಯಾವ ಹಾಡನ್ನು ಹೇಳುದು, ಮುಂದೆ ಬಂದು ಚಾಲು ಮಾಡುದು.
ಅವ ಹಂಗ ಹೇಳಿಲ್ಲ, ಜಿಮ್ ಬಡ್ದು ಹಾಡು ಅಂದಾರ. ನಾವು ನಿಮ್ಮ ಯಾವ ಇಟ್ಟು ಮಂದ್ಯಾಗ ಗಂಡಸರಿಗೆ ಹಾಕೊಂಡಿವ. ಎಷ್ಟು ಮಂದ್ಯಾರು? ಒಂದ್ ಎರಡು ಮೂರು ನಾಲ್ಕು ಐದು ಆರು.
ಹಾ
ಅವನ ಮುಂದೆ ಹಣ ಹಿಡ್ಕೊಂಡ್ ಏಳು ಮಂದ್ಯಾರ.
ಹಾ ಹಾ
ಇವ್ರು ಹಿಂದೂ ಆರು ಮಂದಿ ಗಂಡಸರು ಡ್ರೆಸ್ ಹಾಕೊಂಡಾರ.
ಹಾ
ಅವ ಹಬ್ಬ ಹೆಣ್ಮಕ್ಳ ಡ್ರೆಸ್ ಹಾಕೊಂಡಾರ. ಯಾವ ಹಾಡ್ಯಾನ
ಹಿಂದೆ ಹೆಣ್ಮಕ್ಳು ಡ್ರೆಸ್ ಹಾಕೊಂಡು ಯಾವ ತಿಂಬರ್ದಾನೋ
ಯಾವ ಹಾಡ್ಯಾನ ಬೀಳತ್ತು, ಎದ್ರ ಸಂಬಂಧ ಹಾಡ್ಯಾನ ಏನ್
ಮತ್ತ ನೀವ್ ಯಾಕೆ ಹಿಂಗ ಹಾಡಕತ್ತೀರಿ? ಮುಂದಿನ ಸಂದಿಗೆ ಬಂದು ಹೇಳ್ತೀನಿ ಬಡಿಬೇಕು ಮತ್ತ.
ಬಂದ್ರ ಹೇಳ್ರಿ.
ಏಯ್ ಬರ್ಲಿಕ್ಕೆ ನೀ ಹೇಳ್ತಿ
ಇಲ್ಲ ಅವ್ರು ಕೇಳ್ಯಾರ ಅದಕ್ಕೆ ಹೇಳ್ತಾನೆ.
ಮತ್ತೇನ್ ಮಾತಾಡ್ತೀನಿ? ಆ
ಕೇಳ್ಯಾನ ಅದಕ್ಕೆ ಹೇಳ್ತಾನೆ.
ಏನಾರ ಮಾತಾಡಕ್ ಹೋಗ್ಬೇಡ ಹಂಗ, ಮತ್ ದೈದವ್ರ ಕೈಲಿ ಕಲ್ಲು ಹೋಗ್ಸ್ಕೋದಾಕತಿ.
ಇಲ್ಲ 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 ಅವ್ರು ಯಾರು ಹಾಡ್ಯಾರ ಅದಕ್ಕೆ ಕೇಳ್ತದ ನಾವು.
ಹಾ, ಅದಕ್ಕ ಒಟ್ಟ ಮುಂದಿನ ಸಂದಿಗೆ ಬಂದ ಒಟ್ಟ ನಿಮ್ಮದು ಏನ್ ನಮ್ಮದ್ ನಾವ್ ಹೇಳಿದು.
ಹಾ ಹಾ ನಮ್ಮದು ಹೇಳಿದ್ರು
ನೀನ್ ಜಾನಪದ ಹಾಡ್ಯಾನೋ ಏನ್ ಜಾನಪದ ಹಾಡ್ಯಾಳೋ ಏನ್ ಭಾವಗೀತೆ ಹಾಡ್ಯಾಳೋ ಏನ್ ಏನ್ ಬೇರೆ ಏನ್ ಡೊಳ್ಳಿನ ಪದ ಹಾಡಿದ್ರೆ ಹೇಳಂದ್ರೆ ನೀವು ಡೊಳ್ಳಿನ ಪದ ಹಾಡ್ಬೇಕಾದ್ರೆ ದಿಮ್ಮ ಬಿಡ್ಬೇಕು, ತಾಳ ಬಡಿಬೇಕು, ಡಗ್ಗಾನ ಬಡಿಬೇಕು, ಹಿಂದು ಹಾಡ್ಬೇಕು, ಮುಂದೆ ಹಾಡಬೇಕು.
ಹಾಡ್ಯಾಳು ಹೇಳಂದಿರಿ. ಹೌದು,
ದಿಮ್ಮ ಬರ್ಕೋತ ಹಾಡ್ಯ ಅಂದ್ರೆ ಡೊಳ್ಳಿನ ಪದನ ಅದ.
ದೊಳ್ಪದನ.
ನೀವು ಹಾಡ್ಬೇಕಾದ್ರ ಈಗ ಹೆಣ್ಮಕ್ಳ ಡ್ರೆಸ್ ಹಾಕೊಂಬಂದ್ ದಿಮ್ಮ ಬಡಿಯಾಕತ್ತೀರಿ, ನಿಮ್ ಗಂಡು ಮಕ್ಕಳು ಯಾರು ಹಾಡ್ಯಾರ?
ಹೌದಾ? ಯಾರು ಹಾಡ್ಯಾರ?
ಇಷ್ಟ ಇದ್ರ ಉದ್ದೇಶ.
ಇಷ್ಟೇ ಭಾಳ ಇಲ್ಲ.
ಇನ್ನ ಹೇಳ್ರಿ ಅವ್ರ ಏನ್ ಹೇಳಿ ಗೊತ್ತೈತೇನ?
ಏನ್ ಹೇಳ್ಯಾರ?
ನಮಗ್ ಕೇಳ್ರ ಏ ಮತ್ತ ಯಾವ ಹಾಡ ಹಾಡ್ರಿ ಅವ್ರ ಅಂತ ಕೇಳ್ರ.
ಏನ್ ಕೇಳ್ಯಾರ? ಕೇಳ್ಯಾರ.
ಅದನ್ನ ತಲೆಯಾಗಿ ಇಟ್ಕೊಂಡ್ರ ಮತ್ತ ಅವ್ರದ್ದು ಒಂದು ವಿಷಯ ಹೇಳ್ರಿ. ಅವ್ರ ಏನ್ ಹೇಳಿ ಗೊತ್ತೈತೇನ?
ಏನ್ ಹೇಳ್ಯಾರ?
ಭದ್ರ ನಟು ಅನ್ನುವಂತ ಒಬ್ಬ ಗಂಡಸ
ಭದ್ರ.
ಹಾ ಊರೂರ ತಿರುಗಿ ಹಾಡ್ಯಾನತ್ತ.
ಹೌದಾ?
ಇವ್ರು ಸುಲ್ತಾನ್ಪುರದಿಂದ ಸಂಸದಿಗೆ ಹಾಡಾಕತ್ತಾರತ್ತ.
ಹಾ
ಅವ್ ಭದ್ರ ನಟ ಅನ್ನುವಂತವ ಊರೂರ ತಿರುಗಿ ಹಾಡ್ಯಾನ. ಅವ ಯಾವ ಹಾಡ ಹಾಡ್ಯಾನ ಹೇಳ?
ಯಾವ ಹಾಡು ಹಾಡ್ಯಾರ ಹೇಳ.
ಏನ್ ದಿಮ್ ಬಡ್ದಾನೋ, ಏನ್ ಡಗ್ಗ ಬಡ್ದಾನೋ, ಏನ್ ಹಿಂದ್ ಹಾಡ್ಯಾನೋ, ಏನ್ ಮುಂದ್ ಹಾಡ್ಯಾನೋ, ಏನ್ ತಾಳ ಬರ್ಸ್ಯಾನೋ?
ಎದುರಾಗ ಹಾಡ್ಯಾನ, ಯಾವ ಸೂರ್ ಹಿಡಿದು ಹಾಡ್ಯಾನ?
ಭದ್ರ ನಟ ಹಾಡ್ಬೇಕಾದ್ರೆ ಊರೂರ್ ತಿರುಗಿ ಹಾಡ್ಯಾನ.
ಹಾಡೋರು ಊರು ತಿರುಗಿ ಹಾಡ್ತಾರ.
ಏನ್ ರೊಕ್ಕ ಹಾಡ್ಯಾನ?
ಹೌದಲ್ಲ ಮತ್ತ ಬಾದರ್ ನಟ ನಾವ ಊರು ತಿರುಗಿ ಹಾಡ್ಯಾನಂದದಿ.
ಏನು ಜೋಳಿಗೆ ಹಾಕೊಂಡ್ ಹಾಡ್ಯಾನ ಅಂದಾಜಿ
ಜಾನಪದ ಹಾಡೋರ ಊರು ತಿರುಗಿ ಹಾಡ್ತಾರ.
ಹಾಕ್ತಾರ.
ಬಾದರ್ ನಟ ಏನ್ ದಿಮ್ಮ ಬಾರ್ಸಿ ಹಾಡ್ಯಾನೋ, ತಾಳ ಬಾರ್ಸಿ ಹಾಡ್ಯಾನೋ,
ಏನ್ ನಿನ್ನಾಗೆ ಹಣ್ಣು ಅರ್ಬಿ ಹಾಕಿ ಹಾಡ್ಯಾನ?
ಅವ್ ಹೆಂಗ್ ಹಾಡಿದ, ಏನ್ ಹಾಡಿದ, ಯಾವ ಹಾಡ ಹಾಡಿದ ಮುಂದಿನ ಸಂದಿಗೆ ಬಂದ್ ಹೇಳ್ರಿ.
ಅವ ಯಾವ ಅರ್ಬಿ ಹಾಕೊಂಡ್ ಹಾಡ್ಯಾನ? ಸೋಮ ಸಲ ಹೇಳುದು ದಿಂಬ್ ಬಡಿದು.
ಹಾ, ಮುಂದ ಇನ್ನೊಂದು ಹೇಳ್ರಿ. ಅವ್ರು ನಾವು ಹಾಡಿರ್ತಕ್ಕಂಥ ವಿಷಯದೊಳಗ ಒಟ್ಟ ಶಾರ್ಟ್ಕಟ್ನ ಮಾತಾಡ್ಬೇಕು.
ಏನ
ಈಗ ನಾ ಹುಡ್ಕ್ಯಾಡಕ್ ಹೋಗ್ಬೇಕಲ್ಲಿ,
ಟೈಮ್ ಐತಿ, ಅದಕ್ಕೆ ಹೇಳತ್ತಾನೆ ನನಗೆ ಬಾಳ ಮಾತಾಡ್ಬಿಡತ್ತ.
ಹೌದಿಲ್ಲ?
ಹಾ,
ಒಟ್ಟ ಹೇಳ್ರಿ ಅವ್ರ ಏನ್ ಹೇಳ್ರಿ ಗೊತ್ತೈತೇನ?
ಏನ
ನನ್ನ ಸ್ತೋತ್ರ ಪದದೊಳಗೆ ಕೇಳ್ರಿ. ಅವ್ರ ಏನ್ ಕೇಳ್ರು?
ಏನ್ ಕೇಳ್ಯಾರ?
ಏನ್ ನೀವು ಹುಡ್ಸಿರ್ತಕ್ಕಂಥ ಮಕ್ಕಳಿಗೆ ಊಟ ಹಾಕಕ ನಿಮಗ ಆಗಿಲ್ಲ, ನಮ್ಮ ಅಪ್ಪ ಬಂದು ಊಟ ಹಾಕ್ಯಾನ ತಂದಿರಿ ನೀವು, ಹೌದಿಲ್ಲ?
ಆಗಿಲ್ಲ. ಓ ನನ್ನ ಗಂಡಸೋಗೆ ಕೊಡ್ರಿ. ಹೌದಾ?
ಮತ್ತ ಮುಂದೆ ಬಂದ್ ಹೇಳ್ರಿ, ಏನ್ ನಮ್ಮ ಅವ್ವ ಬಂದು ಊಟ ಹಾಕ್ಯಾಳ ಅನ್ಕೊಳ್ರಿ ಅಂತ.
ಏನ್ ಹೇಳ್ಯಾರ?
ನಾ ಯಾಕೆ ಕೊಡ್ಬೇಕಂಗ?
ಯಾಕ?
ನಾ ಯಾಕೆ ಕೊಡ್ಬೇಕಂತ?
ಹಾ, ಈ ಕಡೆ ನನ್ನ ಕಡೆ, ಆ ಕಡೆ ಅಲ್ಲ,
ಏನ್ ನಮ್ಮ ಅವ್ವ ಬಂದು ಊಟ ಹಾಕ್ಯಾಳ ಅಂತ ಕೊಡ್ದತ್ತ, ನಾ ಯಾಕೆ ಕೊಡ್ಲಿ ಅಂತ ಅಲ್ಲಿ ಬೇರೆ ಐತಿ.
ಬ್ಯಾರೆ ಎತ್ತು ಬರ್ತಾವ.
ನಿಮ್ಮ ಅಪ್ಪ ಬಂದು ಊಟಕ್ಕೆ ಹಾಕ್ಬೇಕಾದ್ರೆ ಕಾರಣ ಐತೆ ಅಲ್ಲಿ.
ಏನ್ ಕಾರಣ ಹೇಳಂತ ತಿಳಿಯಂಗ ಏನೈತಿ?
ಏನ್ ಕಾರಣ ಐತಿ ಗೊತ್ತೈತೇನ? ನಮ್ಮವ್ವ ಹಚ್ಚಿರ್ತಕ್ಕಂಥ ಕೆಲಸ ನಿಮ್ಮ ಅಪ್ಪ ಮಾಡ್ಯಾನಂತ ಪುರಾಣ ಕೊಟ್ಟು ಹೋಗ್ಕಣ.
ಅಡೇ ಇದಕ್ಕೇನ್ ಮಾಡ್ತೀರಿ?
ನಿಮ್ಮ ಅಪ್ಪ ಬಂದು ಊಟ ಹಾಕ್ಬೇಕಾದ್ರ ನಮ್ಮವ್ವ ಅದನ್ನ ಕೆಲಸ ಹಚ್ಚಾಳು, ನಿಮ್ಮ ಅಪ್ಪ ಬಂದು ಊಟ ಹಾಕ್ಯಾನಂತ ಪುರಾಣ ಕೊಟ್ಟು ಹೋಗ್ಕಣ.
ಹಾ ಹಾ, ನಮ್ಮ ಹೇಳಿದಾಗ ನಿಮ್ಮ ಅಪ್ಪ ನೀಡಲ್ಲ ನಾವು ಹೇಳ್ತೀವಿ.
ಏನ ಆಳುಗಳು ಮಾಲಕರಿಗೆ ಹೇಳ್ತಾರ, ಮಾಲಕರ ಆಳುಗಳು ಹೇಳ್ತಾರ?
ಇಲ್ಲಿ ಪಾಪ ಅವ್ರ ಕಮಿಟಿಯವ್ರು ಕೂತಾರ, ಅವ್ರು ಹೇಳ್ದಂಗ ನಾವು ಕೇಳ್ಬೇಕು. ರೊಕ್ಕ ಕೊಟ್ಟು ತಂದಾರ ನಮ್ಮನವ್ರ.
ಹಾ ಬಂದ್ರಪ್ಪ ಇವ್ರ.
ಅವ್ವಕ ಮಾ ಸೊವ್ವಾಕ ಅಂತ ಹೇಳಿ
ಹಂಗಲ್ಲ, ಮತ್ತೆ ಏನಾರ ಹೇಳಿ ಇಲ್ಲಿ ಚವ ಹೇಳಿ ಇಲ್ಲಿ ಹೋಲಿಸ್ತಾರ ನಮಗೆ ಹೇಳ್ತಾರೋ.
ಉಗಿ ಉಗಿ ಏನಂದಿಟ್ಟು ಉಗಿ ಹಾಕ್ತಾರೆ. ಟೈಮ್ ಇಲ್ಲ ನನಗೆ ಉಗ್ಯಾಕ, ಪಾಪ ಏನ್ ಮಾಡುದು?
ಅದಕ್ಕೆ ಹೇಳ್ರಿ ಅವ್ರೇನ್ ಹೇಳ್ರಿ ಗೊತ್ತೈತೇನ?
ಏನ ಹೆಂಗ ಹಾಡಿದೀವಿ?
ಒಂದ್ ಹಾಡ ಹಾಡಿನ್ಯ. ಏನ್ ಹಾಡಿನಿ?
ಏನ್ ಹಾಡಿದ್ರಿವ?
ಆ ಹೆಂಗ್ ಹಾಡಿನಿ ಗೊತ್ತೈತೇನ ಅದನ್ನ?
ಹೆಂಗ
ಆ, ಬರುವಾತ್ ನೆನಪಿಗೆ ಅಪ್ಪ ತೆಗೆದು ಹೇಳ್ತಾರೆ.
ಇವೆಲ್ಲ ಗದ್ದಲ ಕಿಡಿಯ ನೀವು ಮಾಸ್ತರ್ ಏನ್ ಬರ್ತಾವ?
ಹೆಂಗ್ ಹೇಳಿ ನಾ ಏನ್ ಏನಪ್ಪ ಅಂದ್ರೆ, ಹಡದಿರ್ತಕ್ಕಂಥ ತಾಯಿ ಅಂದ್ರೆ ಶ್ರೇಷ್ಠದಳು.
ಬಾರ ತಾಯಿ ನೀನ ಅಂತ ಹಾಡಿದ್ವ.
ಹಾ, ಹಡದಿರ್ತಕ್ಕಂಥ ತಾಯಿ ಅಂದ್ರೆ ಶ್ರೇಷ್ಠದಳ.
ಹೌದು.
ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಉಡದಾರ ಕಟ್ಟಾಳ ನಡಕ ನಮ್ಮವ್ವ ತೇಣ್ಯ.
ಅಡೆ ಏನತ್ತಾರ?
ಅವ್ರು ಹೇಳ್ರಿ ಅವ್ರು, ಏನ ತಾಯಿ ಉಡದಾರ ಕಟ್ಟಾಳ ಮಗಗ, ಏನ ಹೆಂಡತಿ ಗಂಡ ಉಡದಾರ ಕಟ್ಟಾಳ ಅಂತ.
ಅಡೆ
ನೀ ಗಂಡ ಬರ್ಬೇಕಾದ್ರೆ ಹೆಂಗ್ ಬಂದಿಪ್ಪ?
ಹೆಂಗ ಬಂದ? ತಾಯಿಯಿಂದ ಬಂದೇನ?
ತಾಯಿ ಇಲ್ದ ಬಂದದಿ?
ಹಿಡಿದು ಪೂರ ಅನ್ಸಲ. ಏಯ್, ಈ ಕಡೆ ನನ್ನ ಕಡೆ ನೋಡಿಲ್ಲ.
ನೀ ಗಂಡ ಆಗ್ಬೇಕಾದ್ರ ಮಗ ಆಗ್ಬೇಕಾದ್ರ ಏನ ತಾಯಿ ಇಲ್ದ ಬಂದದೇನ?
ಏನ ತಾಯಿ ಇಲ್ದ ಏನಾಗಿದೆ ಅಂತ
ಮುಂದೆ ಬಂದ್ ಹೇಳಂಗಾರ ಇನ್ನ ಏನ ನಾ ಹೇಳಿ ಏನ್ ಹೇಳಿ?
ಏನ ಏನ್ ಹೇಳಿದ್ರಿ?
ನಮ್ಮವ್ವ ಹುಟ್ಟಿರ್ತಕ್ಕಂಥ ಮಗನಿಗೆ ಉಡ್ದಾರ ಕಟ್ಟ್ಯಾಳು, ಉಡ್ದಾರ ಕಟ್ಟ್ಯಾಳ ನಮ್ಮವ್ವ.
ಹುಡ್ದಾರ ಕಟ್ಟ್ಯಾಳ,
ನಮ್ಮವ್ವ ಆಕಿ ಹೆಣ್ಮಗಳದಾಳು, ಹೆಂಗಸರು ನಾವ.
ಹೆಂಗ್ ಸರ್ ನಾವ
ಏನ್ರ ನಿಮ್ ಗಂಡಸರು ಕಟ್ಟ್ಯಾರ ಉಡ್ದಾರ?
ಏನ್ ನಿಮ್ ಗಂಡಸರ್ ಏನಾರು ಹೇಳಿದಿನ?
ಹೌದಿಲ್ಲ?
ಏ ಗೋಡ್ ಹಾಕ್ಬೇಡ.
ತಾಯಿ ಅದಾವ್ರು ನಮ್ಮ ಹೆಣ್ಮಕ್ಳು, ಹೆಂಡತಿ ನಮ್ಮ ಮಗ್ನ ಹೆಣ್ಮಕ್ಳು, ಅಕ್ಕಗಳದಾವ್ರು ನಮ್ಮ ಹೆಣ್ಮಕ್ಳು.
ಅಡೇ ನಮ್ಮ ಹೆಣ್ಮಕ್ಳು ಆಡ ನಮ್ಮವರ
ಅಂಗಿಗಳಾದವರು ನಮ್ಮ ಹೆಣ್ಮಕ್ಳ.
ಹೆಣ್ಮಕ್ಳ
ಏನ್ರ ನಿಮ್ ಗಂಡು ಮಕ್ಳು ಏನಾರ ಕಟ್ಟ್ಯಾರನ?
ನಿಮ್ಮ ಗಂಡ ಮಕ್ಕಳು ಏನಾರು ತಗೊಂಡ್ರ
ಇವತ್ತು ಬ್ಯಾತಾನ ತಾಯಿದು ಬೇಸಾವ, ಹೆಂಡತಿದು ಬೇಸಾವ, ಆಯಿದು ಬೇಸಾವ
ಆಹಾ,
ಅಂತ ಕೆಪಾಸಿಟಿ ಐತಿ ನಮ್ಮ ಹೆಣ್ಣಿನ ಬೆಳ್ಸಾಕ ಬಂದ್ರೆ ಎಲ್ಲಾರ್ದು ಬೆಳ್ಸಾವಣ.
ಎಲ್ಲಾರು ಬೇಸಾವಣ.
ಹೌದಿಲ್ಲ? ನೀ ಗಂಡಾಗಿ ಬಂದಿ ಬಾ ನನ್ನ ಗಂಡ ಬಾ ನನ್ನ ಜೋಡಿ ಮಲ್ಕೋ ಬಾತನ.
ಹಾ ಹಾ, ಹೌದು.
ಮಗ ಆಗಿ ಬಂದಿ ಹಸುದಿಯ ಪಾದಕ್ಕೆ ಕೊಡ್ತಾನ ಬಾ ಬಾಯಾಗ ಮಲ್ಲಿ ಅಂತ ಹೇಳ್ತಾನ.
ಬಾ ಅಡ್ಡಿ ಕಡಿ ಬಾ. ಏ ಮರಿ ಅಡ್ಡಿ ಕಡಿ ಬಾಯಾಗ ಅಟ್ಟ ಕೊಡುದು.
ಅಣ್ಣಾಗಿ ಬಂದಿ ಬಾ ಹಬ್ಬಕ್ಕೆ ರಾಕಿ ಕಟ್ತನ ಬರ್ತನು.
ಹೌದು.
ಆ ಅತ್ತಾಗಿ ಬಂದಿ ಏ ಮುದಕ ಗೋಣಿ ಅಕ್ಕಳಿಗೆ ಆಗತೈತಿ ಹೊತ್ತು ಕೇಳ್ತಾನ.
ಬಾ ಬಾಲ ವಯಸ್ಸಾಗಿದ್ದಾಗ ರಗಡಿ ಸಿಗದಾಡಿದಿ, ಈಗ ಬಾ ಮಾಡ್ಬಾ
ಬಾ ಪವರ್ ಇದ್ರ
ಮಾಡ್ಬಾ ಅಂದ್ರೆ ಇಲ್ಲ ತಗದ ಆತನ್ನ.
ಮತ್ ನಾನು ಬೇರೆ ಹೌದಿಲ್ಲ?
ಹಾ ಹೌದಾ?
ಹೆಂಗ ಯಾರು ನಂದಾಯ್ತ ಮತ್ ಇಳುತ್ತಂದ್ರೆ ಇಲ್ಲಿಗೆ ಚೆನ್ನಾಗಿ ಹೊಲಿಸಿ ಏನ್ ಇಲ್ಲದ್ ನೀ ಹೇಳಕತ್ತಿದ್ದು ನಾ ಹೇಳಕತ್ತೀನು.
ಅದೇ ಲೈನ್ ಹಿಡಿದಿ ಹಿಡಿ ಹಾದಿ
ಹೌದಿಲ್ಲ? ಮತ್ತ ಮತ್ ಒಟ್ಟ ಇವತ್ತಿನ ದಿವಸ ತಾಯಿ ಅದಕ್ಕೂ ನಮ್ಮಕ್ಕೆ, ಹೆಂಡತಿ ಅದಕ್ಕೂ ನಮ್ಮಕ್ಕೆ, ಆಯ ಅದಕ್ಕೂ ನಮ್ಮಕ್ಕೆ.
ಆಗಲಿ ನಮ್ಮ ಬರ್ರಿ. ಅಕ್ಕ ಅದಕ್ಕೂ ನಮ್ಮಕ್ಕೆ, ತಂಗಿ ಅದಕ್ಕೂ ನಮ್ಮಕ್ಕೆ.
ಹೌದಿಲ್ಲ?
ಹೌದಾ?
ಒಂದೊಂದು ರೂಪ ಒಂದೊಂದು ರಾಗ ತೋರ್ಯಾಳಕ್ಕೆ ಅಷ್ಟ.
ತೋರ್ಯಾರ.
ಹೌದಿಲ್ಲ?
ಹೌದಾ?
ಎಲ್ಲ ಅದಕ್ಕೆ ಹೆಣ್ಣಲ್ಲ, ನಿನ್ನ ಗಂಡ ಆಗೈತಿ.
ಹೆಣ್ಣ ಏನೇನು ಗಂಡಿನ ತಗೋದು?
ಒಟ್ಟ ಹೆಂಡತಿಯಾಗಿ ಬರಕ್ಕೂ ನಾನು, ತಾಯಿಯಾಗಿ ಬರಕ್ಕೂ ನಾನು, ಮಗಳಾಗಿ ಬರಕ್ಕೂ ನಾನು, ಆಯಾಗಿ ಬರಕ್ಕೂ ನಾನು.
ನಾನು ಅದೇ ನಿನಗ ಆಟ ಕಡಿ ಕೊಡಕ್ಕಿಲ್ಲ ಅಣ್ಣ ಬಾಯಾಗ. ಹೌದಾ?
ಹೌದಿಲ್ಲ? ಮತ್ತೆ ಸುಳ್ಳು ಸುಳ್ಳ ಸುಮ್ಕೊಂಡ್ರೆ ಅಷ್ಟ ಮತ್ತೆ ನೀ ಹಾದಿ ಪರ್ರುಜಿ ಅಂತ.
ಹೌದಾ? ಏಯ್ ಹೌದಾ?
ಹೌದಿಲ್ಲ? ಅದಕ್ಕಿರ್ಲಿ, ಭಾಳ ಮಾತಾಡುವಂತ ಯಾವಾರಿಲ್ಲ.
ಆಗಲಿ. ದೈವಕ್ಕೆ ಉಪಯೋಗ ಹೋಗಂಗಿಲ್ಲ. ಅಟ್ಟ ಇಟ್ಟಿಟ್ಟು ಇಟ್ಟಿಟ್ಟು ನಡೆದ ದಿನ ಏನು ಬೇರೆ ಅದಾವ
ಹಾ, ಅದಕ್ಕ ಸಂಜೆ ಒಂದು ಘರ್ಷಣೆ ಕೇಳ್ತಿದಾರ.
ಕೇಳ್ಯಾರ್ಲೆ.
ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರ ಇಲ್ಲಿ ಬರ್ಕೊಂಡು ಇಟ್ಕೊಂಡಿನಿ.
ಯಾವ್ದ್ರಿ? ಬರೀ ಬರ್ಕೋದು ಕೆರ್ಕೋದು ಇವ ಹಾಕಾವ. ನಮ್ಮ ಮಾದೇವ ಮಾಸ್ತರ್ ನಿಮ್ಮನ್ನ ಗದ್ದಲ ಕಿಡಿ ಹೋದಾನ ಕೋತಾನ ಬರ್ಕೋತ ಜಾಡ್ಸವ ಜಾಡ್ಸವ ಬೆಳ್ತಾನ ನಿಮ್ಮ ನಾವು ಮನ್ಕೊಂಡಿರಿ ಮತ್ತೆ ನೀವು ಸರ್ ಎಲ್ಲಾರ. ಹೇ ಮನ್ಕೋಬೇಡ್ರಿಪ್ಪ, ನೋಡ್ಕೋತೀರಿ ಹಂಕಟ್.
ಹಾ ನೋಡ್ರಿ, ಘರ್ಷಣೆ ಹೆಂಗಪ್ಪ ಅಂತಂದ್ರ ಇದೇ ಒಂದು ಘರ್ಷಣೆ ಕೇಳಿದ್ದು ನಾವು.
ಏನ್ರಿ ಹೆಂಗೈತ್ರಿ?
ಏನ್ ಕೇಳಿದ್ದು?
ಏನ್ ಕೇಳಿದ್ರಿ? ಆ ಕಡೆ ಈ ಕಡೆ ಹೊಂಟಾವ ಗಾಳಿ ಯಾವ.
ಹ್ಮ್ ಹಾ, ಮಗನ ಹುಟ್ಟಿದಾಗ ತಂದಿ ಎಂತ ಸ್ನಾನ ಮಾಡ್ಬೇಕು ಅಂತ ಕೇಳಿದ್ದು ನಾವು.
ಮಗ ಹುಟ್ಟಿದಾಗ ಹೌದು ಹೌದು.
ಹೌದಿಲ್ಲ? ಅದ್ರ ಉತ್ತರ ನಮ್ಮ ಸಂದ ಮುಗಿದ್ರೊಳಗ ಅವ್ರ
ಹೇಳಂದಾರ ಅವ್ರು ಬರ್ಲಿಲ್ಲ ಅಂದ್ರ ಅವ್ರು ಬರ್ತೈತಿ ಇಲ್ಲ ಕೇಳ್ರಿ ಅಂತಂದ್ರಿ ಈಗ.
ಹಾ ಇಲ್ ಅವ್ರ ಅವ್ರ ಸಂದ ಮುಗಿದಂದ್ರ ಮತ್ತೆ ಮುಗಿತ್ಲ.
ಹೋಗಿತ್ತಳ.
ಗುರುಗಳ ಕೈಯಾಗ ಪುರಾಣ ಕೊಟ್ಟು ಉತ್ತರ ಹೇಳೋನು.
ಹೌದು.
ಈ ಸಂದಿನ ಘರ್ಷಣೆ ಹೆಂಗೈತಪ್ಪ ಅಂತ ಕೇಳಿದ್ರ ಸೂರ್ಯನ ಕೊಳ್ಳಾಗ ಒಂದು ಹಾರ ಐತಿ.
ಹೆಂಗೈತಿ? ಸೂರ್ಯನ ಕೊಳ್ಳಾಗ ಒಂದು ಹಾರ ಐತಿ ಲಕ್ಕವ. ಈ ಕಡೆ ನನ್ನ ಕಡೆ ನೋಡಿ, ಆ ಕಡೆ ನೋಡ.
ಹೌದಿಲ್ಲ? ಮತ್ತ ಸೂರ್ಯನ ಕೊಳ್ಳಾಗ ಒಂದು ಹಾರ ಐತಿ, ಆ ಹಾರದ ಹೆಸರೇನು?
ಆಹಾ, ಸೂರ್ಯನ ಕೊಳ್ಳಾಗ ಒಂದು ಹಾರ ಐತಿ, ಹಾರದ ಹೆಸರೇನ?
ಹಾರ ಅಂದ್ರೆ ಏನು? ಮಾಲಿ.
ಬಾಂದ್ರ ಹೇಳೋ ಬರಲ್ಲ ಚುಟ್ಕ ಹುಡುಗಿಯನು.
ಏ ಅವ್ರ ಯಾಕೆ ಅನ್ನೋಬೇಕಾಯ್ತಿ? ಅವರಂಗ ನೀನು ಅನ್ನವನ.
ಇಲ್ಲ.
ಅಲ್ಲಿ ಕಮಿಟಿ ಅವ್ರು ಹೇಳ್ಯಾರ, ಅವ್ರು ಬರ್ಲಿ ಬರ್ದೇ ಇರ್ಲಿ, ಅವ್ರ ಸೈನ್ಯ ಬರ್ಲಿಕ್ಕಂದ್ರ ನಿಮ್ಮ ಉತ್ತರ ನೀವು ಕೊಟ್ಟು ಹೋಗ್ಬೇಕಂತ ಹೇಳ್ಯಾರ ಅವ್ರು.
ಹಾ ಹಾ, ಏನತ್ತ? ನಮ್ಮ ಒಂದಂತಿನ ಆತನ ನಿಮ್ಮ ನೀವು ಅಂತಿಲ್ಲ, ನೀವು ಮಾತಾಡ್ಲಿಲ್ಲ ನಮ್ಮ ಜೋಡಿ ನಾ ಮಾತಾಡ್ತೇನೆ.
ಅದಕ್ಕಿರ್ಲಿ, ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ, ಹೌದಾ?
ಒಂದ್ ಹಾಡ ಹಾಡ್ರಿ ಅವರು.
ಏನ್ ಹಾಡ್ಯಾರ?
ಪಟ್ಟಿ ಅಂಗಡಿ ಪಾರು ಇಟ್ಟಿ
ಇಟ್ಟೇನ ದಾರ ಇಟ್ಟರ ಕೊಡ ಚೂರು.
ಹೌದಿಲ್ಲ ಮತ್ತೆ ಅವ್ರು ಹಾಡ್ಯಾರ.
ಎಲ್ಲಿ ಚೂರ್ ಕೊಡ್ಲಿ ನಿನಗ?
ಅದ ಅದ ಡಬ್ಬಿಂಗ್ದಾಗ ನಂದು ಕೇಳಿನ ಹ್ಯಾಂಗ
ಹೆಂಗೈತ್ರಿ?
ಏ ಕೋಳ ಶಂಕರ್.